ಸಿಲಿಂಡರ್ ಸ್ಫೋಟ ಚಿತ್ರವಾದ ವಾಸದ ಮನೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ತಪ್ಪಿದ ಪ್ರಾಣಾಪಾಯ. ಶ್ರೀರಂಗಪಟ್ಟಣ ತಾಲೂಕಿನ ಕೋಡಿಯಾಲದ ಗ್ರಾಮದಲ್ಲಿ ಘಟನೆ. ರವಿ ಎಂಬುವವರ ಮನೆಯಲ್ಲಿ ಇಂದು ಮಧ್ಯಾಹ್ನ ಸಂಭವಿಸಿದ ಅವಘಡ. ಮನೆಯಲ್ಲಿದ್ದ ಅಡುಗೆ ಅನಿಲ ಸೋರಿಕೆಯಿಂದ ಹೊತ್ತಿ ಉರಿದ ಸ್ಫೋಟ. ಸ್ಫೋಟದ ತೀವ್ರತೆಗೆ ಛಿದ್ರವಾದ ಮನೆಯ ಛಾವಣಿ, ಚದುರಿ ಹೋದ ಮನೆಯಲ್ಲಿದ್ದ ವಸ್ತುಗಳು. ಸ್ಥಳಕ್ಕೆ ಅಗ್ನಿಶಾಮಕ ಬಂದ ಸಿಬ್ಬಂದಿಗಳ ಬೆಂಕಿ ಶಮನ ಕಾರ್ಯಾಚರಣೆ. ಅರಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ.
ಬನ್ನಿ ಬನ್ನಿ, ಹಿಂದಕ್ಕೆ ಹಿಂದಕ್ಕೆ ಬನ್ನಿ ಅಣ್ಣ, ಸಿಲಿಂಡರ್ ಅವ.
ನೋಡಲ್ಲ, ಎಲ್ಲ ಹೆಂಗ್ ಕಾದ ಅವೇ ಬತ್ತಾವೆ.
ಬುಕ್ಕ ನಾವು ಹೋದ್ರೂ ಪರವಾಗಿಲ್ಲ, ನೀನು ಹೊರಗೆ ಗಂಡು.
ಎಲ್ಲ.